ಹಲೋ ಮಕ್ಕಳೇ, welcome back to my channel K2M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ, ಈ ಪುಸ್ತಕದಲ್ಲಿನ ಮೊದಲನೆಯ ಪದ್ಯ ಗಿಡ ಮರ, ಈ ಪದ್ಯದ ಕವಿ ಪರಿಚಯ, ಪದಗಳ ಅರ್ಥ, ಅಭ್ಯಾಸ ಹಾಗೂ ಭಾಷಾಭ್ಯಾಸಗಳನ್ನೆಲ್ಲ ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟಿಗೆ ಇದು ಪದ್ಯ 1, ಗಿಡ ಮರ, ಕವಿ ಪರಿಚಯ. ಈ ಪದ್ಯವನ್ನು ಬರೆದವರು ಡಾಕ್ಟರ್ ಸತ್ಯಾನಂದ ಪಾತ್ರೋಟ. ಇವರು ಹುಟ್ಟಿದ ಸ್ಥಳ ಅಥವಾ ಇವರು ಇರುವಂತಹ ಸ್ಥಳ ಬಾಗಲಕೋಟೆ. ಇವರ ವೃತ್ತಿ SB Patil ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಇವರು ಅಧ್ಯಾಪಕರಾಗಿದ್ದಾರೆ. ಪ್ರಶಸ್ತಿ, ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಇವರ ಕವನ ಸಂಕಲನಗಳು ಯಾವುವು ಅಂದರೆ ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ನನ್ನ ಕನಸಿನ ಹುಡುಗಿ, ಕಲ್ಲಿಗೂ ಗೊತ್ತಿರುವ ಕಥೆ, ಕರಿಯ ಕಟ್ಟಿದ ಕವನ, ಅವಳು ನದಿಗೊಂದು ಕನಸು. ಓಕೆ, ನಾಟಕಗಳು ನಮಗ್ಯಾರೂ ಇಲ್ಲೋಯಪ್ಪ, ಸಾಕ್ಷಿ, ಮತ್ತೊಬ್ಬ ಏಕಲವ್ಯ. ಓಕೆ, ಈ ಎರಡು ನಾಟಕಗಳನ್ನು ಅವರು ರಚಿಸಿದ್ದಾರೆ. ಈಗ ಪದಗಳ ಅರ್ಥ. ಪದಗಳ ಅರ್ಥ. ಬೊಡ್ಡೆ, ಬೊಡ್ಡೆ ಅಂದರೆ ಮರದ ಕಾಂಡದ ಭಾಗ. ಓಕೆ, ಅನುದಿನ, ಅನುದಿನ ಅಂದರೆ ದಿನನಿತ್ಯ ಅಥವಾ ಪ್ರತಿದಿನ. ಓಕೆ, ಕರಿದು, ಕರಿದು ಅಂದರೆ ಕಪ್ಪಾದ ಬಣ್ಣ. ತರ ತರ ಅಂದರೆ ವಿಧ ವಿಧವಾದ. ಕಡಲುಕ್ಕುವ, ಕಡಲು ಅಂದರೆ ಸಮುದ್ರ, ಉಕ್ಕುವ ಅಂದರೆ ಉಕ್ಕಿದಂತೆ, ಕಡಲು ಉಕ್ಕಿದಂತೆ ಅಂದರೆ ಸಮುದ್ರ ಉಕ್ಕಿದಂತೆ. ಮನ ಅಂದರೆ ಮನಸ್ಸು. ಹಾಳು ಕೊಂಪೆ, ಹಾಳು ಕೊಂಪೆ ಅಂದರೆ ನಾಶ ಹೊಂದಿದ ಊರು. ಓಕೆ, ಈಗ ಅಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಓಕೆ, ಪ್ರಶ್ನೆ 1, ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತದೆ? ಉತ್ತರ, ಯಾರೇ ಏನೇ ಮಾಡಿದರೂ ಗಿಡ ಮರ ದಿವ್ಯ ಮೌನವಾಗಿರುತ್ತದೆ. ಓಕೆ, ಈಗ ಪ್ರಶ್ನೆ 2, ಕಡಲುಕ್ಕುವ ಚೇತನ ಎಲ್ಲಿ ಕಾಣ ಬರುತ್ತದೆ? ಉತ್ತರ, ಕಡಲುಕ್ಕುವ ಚೇತನ ಗಿಡಮರಗಳ ರೆಂಬೆ ಕೊಂಬೆ ಚಿಗುರುವಲ್ಲಿ ಕಾಣಬರುತ್ತದೆ.
3 ಪ್ರಶ್ನೆ 3, ಅದು ಇದು ಎಣಸದಿರುವುದು ಯಾವುದು? ಅದು ಇದು ಎಣಸದಿರುವುದು ಗಿಡ ಮರ. ಪ್ರಶ್ನೆ 4, ಗಿಡ ಮರಗಳು ಹೇಗೆ ಬೆಳೆದು ಅರಳುತ್ತಿವೆ? ಉತ್ತರ, ಗಿಡ ಮರಗಳು ಬಿಸಿಲು, ಮಳೆ, ಚಳಿಯನ್ನು ತಡೆದು ಬೆಳೆದು ಅರಳುತ್ತಿವೆ. ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಓಕೆ, ಇದರಲ್ಲಿ ಮೊದಲನೆಯ ಪ್ರಶ್ನೆ, ಬೆಳೆದು ನಿಂತ ಗಿಡ ಮರ ಹೇಗಿವೆ? ಮರದ ಕಾಂಡವು ಕಪ್ಪಾಗಿದ್ದು ಹಸಿರು ಎಲೆಗಳಿಂದ ಕೂಡಿದ್ದು ವಿವಿಧ ರೀತಿಯ ಹೂಗಳ ಕಂಪಿನಿಂದ ಗಿಡ ಮರಗಳು ಸೊಗಸಾಗಿ ಬೆಳೆದು ನಿಂತಿವೆ. ಓಕೆ, ಪ್ರಶ್ನೆ 2, ಯಾರ ಮಾತಿನಂತೆ ಮನ ಇಲ್ಲ, ಏಕೆ? ಓಕೆ, ಈಗ ಉತ್ತರ, ಮನುಷ್ಯನ ಮಾತಿನಂತೆ ಮನ ಇಲ್ಲ. ಮನುಷ್ಯನ ಮಾತಿನಂತೆ ಮನ ಇಲ್ಲ, ಏಕೆಂದರೆ ಅವನ ಮನಸ್ಸಿನ ತುಂಬ ಲಿಂಗವರ್ಣ, ಜಾತಿ, ಧರ್ಮದ ಭೇದ ಭಾವ ತುಂಬಿದೆ. ಓಕೆ, ಈಗ ಪ್ರಶ್ನೆ 3, ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಗಿಡ ಮರಗಳು ಜಾತಿ ಗೀತಿ, ಲಿಂಗ ಧರ್ಮ, ಉಚ್ಚ ನೀಚ, ಮೇಲು ಕೀಳು ಎಂಬ ಭಾವನೆಗಳನ್ನು ಮೀರಿ ಬೆಳೆದಿವೆ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ, ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳಿಂದ ತುಂಬಿರಿ. ಇಲ್ಲಿ ಪದ್ಯದ ಕೆಲವು ಲೈನನ್ನು ಕೊಟ್ಟಿದ್ದಾರೆ, ಅದರ ಮುಂದಿನ ನಾವು ಸಾಲನ್ನು ಇಲ್ಲಿ ಬರಿಬೇಕಾಗತ್ತೆ. ಓಕೆ, ಎಂಥ ಸೊಗಸು ಏನು ಕಂಪು, ಬೆಳೆದು ನಿಂತ ಗಿಡ ಮರ, ರೆಂಬೆ ಕೊಂಬೆ ಚಿಗುರುವಲ್ಲಿ, ಕಡಲುಕ್ಕುವ ಚೇತನ, ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ, ಜಾತಿ ಗೀತಿ ಲಿಂಗ ಧರ್ಮ, ಮೀರಿ ಬೆಳೆದ ಗಿಡ ಮರ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ, ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಕೆಲವೊಂದು ಇಲ್ಲಿ ಒಂದು ಚೌಕವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಏನದು ಕೆಲವೊಂದು ಮನುಷ್ಯನಿಗೆ ಸಂಬಂಧಪಟ್ಟ ಶಬ್ದಗಳನ್ನು ಹಾಗೂ ಗಿಡ ಮರಗಳಿಗೆ ಸಂಬಂಧಪಟ್ಟ ಶಬ್ದಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಬೇರೆ ಬೇರೆ ಮಾಡಿ ಬರಬೇಕು. ನೋಡಿ, ಈ ಥರ ಇಲ್ಲಿ ಗಿಡ ಮರ ಮತ್ತು ಮಾನವ ಅಂತ ಎರಡು ಕಾಲಮ್ ಹಾಕಿ ಬೊಡ್ಡೆ, ಹಸಿರು, ಚಿಗುರು, ಹೂವು, ಕೊಂಬೆ, ರೆಂಬೆ ಇವಿಷ್ಟು ಗಿಡ ಮರಗಳ ಒಂದು ಸಾಲಿನಲ್ಲಿ ಬರುತ್ತೆ. ನೆಕ್ಸ್ಟ್ ಮಾನವ, ಇದರಲ್ಲಿ ಮಾತು, ಅವನು, ಮನ, ಧರ್ಮ, ಜಾತಿ, ಅವಳು ಇವೆಲ್ಲ ಮಾನವನ ಒಂದು ಗುಂಪಿಗೆ ಸೇರ್ತವೆ. ಓಕೆ, ಈಗ ಭಾಷಾಭ್ಯಾಸ. ಲಿಂಗ ರೂಪ ಪರಿವರ್ತಿಸಿ ಬರೆಯಿರಿ ಅಂತ ಇದೆ. ಓಕೆ, ಅಂದರೆ ಲಿಂಗ, ಸ್ತ್ರೀಲಿಂಗ, ಪುಲ್ಲಿಂಗ ಅಂದರೆ ಇದು ಏನದು ಜೆಂಡರ್. ಓಕೆ, ಜೆಂಡರ್ ನಾವು ಚೇಂಜ್ ಮಾಡಿ ಬರೀಬೇಕು. ಮೊದಲನೇದು ಶರಣು. ಶರಣು ಅಂದರೆ ಇದು ಪುಲ್ಲಿಂಗ ಬರುತ್ತೆ. ಓಕೆ, ಇದು ನಾವು ಪುರುಷರಿಗೆ ಯೂಸ್ ಮಾಡುವಂಥ ಒಂದು ಶರಣು ಅಂತ ಹೇಳ್ತೀವಿ. ಶರಣೆ ಅಂದರೆ ಸ್ತ್ರೀಗೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಓಕೆ, ಶರಣು, ಶರಣೆ. ಇವಳು, ಇದು ಸ್ತ್ರೀಲಿಂಗ, ಇದಕ್ಕೆ ನಾವು ಪುಲ್ಲಿಂಗವನ್ನು ಬರಿಬೇಕು. ಓಕೆ, ಜೆಂಡರ್ ನಾವು ಮೇಲ್ ಜೆಂಡರಲ್ಲಿ ನಾವು ಇದನ್ನು ಬರಿಬೇಕು. ಇವನು, ಗೌಡತಿ, ಗೌಡ, ಅತ್ತೆ, ಮಾವ, ಅವನು, ಅವಳು. ಓಕೆ, ಈ ಥರ ನಾವು ಲಿಂಗವನ್ನು ಬದಲಾಯಿಸಿ ಇದನ್ನು ಬರಿಬೇಕು. ಈಗ ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕ ಲಿಂಗಗಳಾಗಿ ಆರಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಒಂದು ಕೊಟ್ಟಿದ್ದಾರೆ, ಒಂದು ಲೈನನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ ಹಾಗೂ ನಪುಂಸಕಲಿಂಗ ಎಲ್ಲವನ್ನು ಅವರು ಮಿಶ್ರ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಈ ಥರ ವಿಂಗಡಿಸಿ ಬರೀಬೇಕು. ನೋಡಿ, ಇಲ್ಲಿ ಸ್ತ್ರೀಲಿಂಗದಲ್ಲಿ ಏನೇನು ಬರುತ್ತೆ? ಅರಸಿ, ಗಂಗೆ, ತಾಯಿ, ರಾಧೆ ಇವು ಸ್ತ್ರೀಲಿಂಗ ಅಂದರೆ ಫಿಮೇಲ್ ವರ್ಷನ್ನಲ್ಲಿ ಬರುತ್ತೆ. ಓಕೆ, ಈಗ ಪುಲ್ಲಿಂಗ ಮೇಲ್ಸ್ನಲ್ಲಿ ಏನೇನು ಬರುತ್ತೆ ನೋಡಿ, ಆತ, ಅಣ್ಣ, ತಾತ, ಗೆಳೆಯ ಇವೆಲ್ಲ ಇದು ಮೇಲ್ ವರ್ಷನ್ಸ್. ಓಕೆ, ನಪುಂಸಕ. ನಪುಂಸಕ ಅಂದರೆ ಹೆಣ್ಣು ಅಥವಾ ಗಂಡು ಯಾವುದಾದ್ರೂ ಇರಬಹುದು, ಅಥವಾ ಯಾವುದಾದ್ರೂ ವಸ್ತು ಇದ್ದರೆ ನಾವು ಅದನ್ನು ನಪುಂಸಕಲಿಂಗ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಕೋಗಿಲೆ, ಜಿಂಕೆ, ಗಿಳಿ, ಹಣ್ಣು. ನಾವು ಪರ್ಟಿಕ್ಯುಲರ್ ಆಗಿ ಇದನ್ನು ಸ್ತ್ರೀಲಿಂಗ ಅಥವಾ ಪುಲ್ಲಿಂಗ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಕೋಗಿಲೆ ಮೇಲ್ ಕೂಡ ಇರ್ಬೋದು ಅಥವಾ ಫಿಮೇಲ್ ಕೂಡ ಇರುತ್ತೆ. ಜಿಂಕೆನೂ ಅಷ್ಟೇ ಮೇಲ್ ಮತ್ತು ಫಿಮೇಲ್ ಇರುತ್ತೆ. ಗಿಳಿ ಕೂಡ ಅಷ್ಟೇ ಮೇಲ್ ಮತ್ತು ಫಿಮೇಲ್ ಇರುತ್ತೆ. ಇದು ನೋಡಿ ಹಣ್ಣು, ಇದು ವಸ್ತು. ಇದಕ್ಕೆ ನಾವು ಯಾವುದು ಅಂತ ಹೇಳೋಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೆಲ್ಲ ಏನಾಗ್ತವೆ, ನಪುಂಸಕಲಿಂಗ ಈ ಇದರಲ್ಲಿ ಬರ್ತವೆ. ಓಕೆ, ಈಗ ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಇದು ಬಿಟ್ಟ ಸ್ಥಳ, ಚೂಸ್ the correct option ಅಂತ ಹೇಳ್ತೀವಲ್ಲ, ಸೊ ಆ ಥರದ ಪ್ರಶ್ನೆ ಇದು. ಇಲ್ಲಿ ಎರಡು ಆಪ್ಷನನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಒಂದು ಉತ್ತರವನ್ನು ನಾವು ಆರಿಸಿ ಇಲ್ಲಿ ಬರಿಬೇಕು. ಓಕೆ, ಮೊದಲನೇದು, ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಡ್ಯಾಶ್ ನೋಡುವುದೇ ಆನಂದ, ಅಗಸವನ್ನು ಆಗಸವನ್ನು ಅಂತ ಕೊಟ್ಟಿದ್ದಾರೆ ಆಪ್ಷನ್ಸು. ಇದಕ್ಕೆ ಸರಿಯಾದ ಉತ್ತರ ಆಗಸವನ್ನು. ಓಕೆ, ನೋಡಿ ಇಲ್ಲಿ ನಾನು ಬರ್ತಿದ್ದೀನಿ. ಎರಡನೇದು, ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಡ್ಯಾಶ್ ಬಂದಿತು. ಆಳು ಅಳು. ಆಳು ಅಂದರೆ ಸೇವಕ ಅಂತ ಅರ್ಥ ಆಗುತ್ತೆ. ಓಕೆ, ಅಳು ಅಂದರೆ ಕಣ್ಣೀರು, ನನಗೆ ಅಳು ಬಂತು ಅಂತ. ಓಕೆ, ಇದು ಸರಿಯಾದ ಉತ್ತರ, ಅಳು ಬಂದಿತು. ಅದೇ ಥರ ನನ್ನ ಡ್ಯಾಶ್ ಬೆಂಗಳೂರು, ನನ್ನ ಊರು ಬೆಂಗಳೂರು. ಓಕೆ, ನಾಲ್ಕನೇದು, ಸಂಜೆ ಆಟ ಆಡಿ ಓದಿದ ನಂತರ ಊಟ ಮಾಡುತ್ತೇನೆ. ಓಕೆ, ಐದನೇದು, ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ. ಇಲ್ಲಿ ಒಲೆಯ ಓಲೆಯ ಅಂತ ಕೊಟ್ಟಿದ್ದಾರೆ. ಒಲೆಯ ಅಂದರೆ ಒಲೆ ಮೇಲೆ, ಓಕೆ, ಸ್ಟೋ ಅಂತ ಹೇಳ್ತೀವಿ, ಸ್ಟೋ ಮೇಲೆ. ಓಲೆಯ ಅಂದರೆ ಇದು ಓಲೆ ಅಂದರೆ ನಾವು ಕಿವಿಗೆ ಹಾಕೋತೀವಲ್ಲ ಇಯರಿಂಗ್ಸು, ಅದಕ್ಕೆ ಓಲೆ ಅಂತ ಹೇಳ್ತಾರೆ. ಓಕೆ, ಇದು ತಪ್ಪು. ಒಲೆಯ ಮೇಲೆ ಹಾಲನ್ನು ಇಡಲಾಗಿದೆ. ಓಕೆ, ಇದು ಸರಿಯಾದ ಉತ್ತರ. ಓಕೆ, ಇಲ್ಲಿಗೆ ನಮ್ಮ ಈ ಗಿಡ ಮರ ಪದ್ಯದ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ನೋಟ್ಸ್ಗಳಿಗಾಗಿ, ಮುಂದಿನ ಪಾಠಗಳ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲಾಸ್ಟ್ ವಿಡಿಯೋದಲ್ಲಿ ನಾನು ಒಟ್ಟಿಗೆ ಬಾಳುವ ಆನಂದ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ಹಾಕಿದ್ದೀನಿ ವಿಡಿಯೋ. ಸೊ ಅದನ್ನು ನೋಡಿಲ್ಲ ಅಂದರೆ ನೀವು ಹೋಗಿಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡಿ, ನಿಮಗೆ ಪ್ಲೇಲಿಸ್ಟ್ ಸಿಗುತ್ತೆ. ಇಲ್ಲ ಅಂದರೆ ಈ ವಿಡಿಯೋ ಎಂಡಲ್ಲಿ ಕೂಡ ನಿಮಗೆ ನಾನು ಲಿಂಕನ್ನು ಹಾಕಿರ್ತೀನಿ. ಇಲ್ಲಾಂದರೆ ನಮ್ಮ ಚಾನಲಿನ ಪ್ಲೇಲಿಸ್ಟ್ಗೆ ಹೋಗಿಬಿಟ್ಟು ನೋಡಿದರೆ ನಿಮಗೆ ಎಲ್ಲ ಪಾಠದ ಪ್ರಶ್ನೋತ್ತರಗಳು ಸಿಗ್ತವೆ. ನೆಕ್ಸ್ಟ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. Take care, bye bye.